ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ all in ಒನ್ನಲ್ಲಿ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಅಸ್ಮಾ. ಸ್ನೇಹಿತರೆ, ನಾನು ಇವತ್ತು ಒಂದು ನಿಮಗೆ ಒಂದು ಮಾಹಿತಿಯನ್ನು ತಂದಿದ್ದೀನಿ. ಅದೇನೆಂದರೆ, ಯಾರ್ಯಾರಿಗೆ ಗೃಹಲಕ್ಷ್ಮಿ ಹಣ ಬಂದಿಲ್ವೋ ಅವ್ರಿಗೋಸ್ಕರ ಈ ವಿಡಿಯೋವನ್ನು ಮಾಡಿದ್ದೀನಿ. ಯಾಕಂದರೆ ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಮೊದಲನೇ ಕಂತಿನ ಹಣ ಆಗಲಿ, ಎರಡನೇ ಕಂತಿನ ಹಣ ಆಗಲಿ ಇನ್ನೂ ಬಂದಿಲ್ಲ. ಅವ್ರಿಗೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ದಯವಿಟ್ಟು ನೋಡಿ. ಯಾರ್ಯಾರಿಗೆ ಬಂದಿದೆ ಅವರು ಎಸ್ ಅಂತ ಹಾಕಿ, ಯಾರ್ಯಾರಿಗೆ ಬಂದಿಲ್ಲ ಅವರು ನೋ ಅಂತ ಹಾಕಿ. ಈ ಥರ ಒಂದು ಪ್ರೋಸೆಸ್ ಮಾಡಿ ನೋಡಿದ್ರೆ ಯ ಗೊತ್ತಾಗತ್ತೆ ನಮಗೂ ಎಷ್ಟು ಜನರಿಗೆ ಬಂದಿದೆ ಹಣ, ಎಷ್ಟು ಜನರಿಗೆ ಬಂದಿಲ್ಲ ಹಣ ಅಂತ ನಮಗೂ ಗೊತ್ತಾಗಿ ನಾವು ಒಂದು ಏನಾದರೂ ಕ್ರಮ ತಗೊಂಡು ಇನ್ನು ಮುಂದೆ ತಲುಪಿಸ್ಬೋದು. ಮಹಿಳಾ ಮತ್ತು ಮಕ್ಕಳ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅರ್ಜಿಯನ್ನು ಹಾಕ್ಬೋದು, ಈ ಥರ ಬಂದಿಲ್ಲ ಅಂತ ಯಾರ್ಯಾರ ಹೆಸರು ಹಾಕಿ ನೋಡ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಪ್ಲೀಸ್ ಯಾರ್ಯಾರಿಗೆ ಬಂದಿಲ್ವೋ ಅವರು ನೋ ಅಂತ ಹಾಕಿ ಕಮೆಂಟ್ಸ್ನಲ್ಲಿ, ಮತ್ತು ಯಾರ್ಯಾರಿಗೆ ಬಂದೈತೆ ಅವರು ಎಸ್ ಅಂತ ಹಾಕಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ವೀಡಿಯೋಸನ್ನು ಲೈಕ್ ಮಾಡಿ. ಧನ್ಯವಾದಗಳು.